ಸಕ್ಕರೆ ನಾಡು mandya ಒಂದು ವಿಚಿತ್ರ ಪ್ರಕರಣಕ್ಕೆ ಸಾಕ್ಷಿಯಾಗಿದೆ. ಈ ಪ್ರಕರಣವನ್ನ ಕಂಡು ಸಕ್ಕರೆ ನಾಡು mandya ದ ಜನತೆ ಬೆಚ್ಚಿ ಬಿದ್ದ್ಬಿಟ್ಟಿದ್ದಾರೆ. ಆಸ್ತಿಗಾಗಿ ಜನ್ಮ ಕೊಟ್ಟ ಅಪ್ಪನಿಗೆ ಮಗ ಕೆಡ್ಡ ತೋಡಿದ್ದ ಅನ್ನುವಂಥ ಆರೋಪ ಇಲ್ಲಿ ಕೇಳಿಬಂದಿದೆ. ತಂದೆಗೆ ಟ್ರ್ಯಾಪ್ ಮಾಡೋದಕ್ಕೆ ಹೋಗಿ ಹಳ್ಳಕ್ಕೆ ಬಿದ್ದಿದ್ದಾನೆ ಮಗ. ವೃತ್ತಿಯಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿರುವಂತ ಸತೀಶ್ ಕೇಳಿದಾಗ ಹಣ ಕೊಡ್ಲಿಲ್ಲ ಅಂತ ಅಪ್ಪನಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ನಂತೆ. ಪ್ರಣವ್ ಅಂತ 25 ವರ್ಷ ತಂದೆಗೆ ಬ್ಲ್ಯಾಕ್ ಮೇಲ್ ಮಾಡಿದಂಥ ಕಿರಾತಕ ಮಗ ಇವನು. ವಾಟ್ಸ್ಆ್ಯಪ್ ಗ್ರೂಪ್ಗೆ ಅಪ್ಪನ ಅಶ್ಲೀಲ ಫೋಟೋವನ್ನ ಕಳಿಸಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾನೆ. ನೋಡಿ ಎಂತ ವಿಚಿತ್ರ ಕೇಸ್ಗೆ mandya ಸಾಕ್ಷಿಯಾಗಿದೆ. ಫೋಟೋಗೆ ಅಶ್ಲೀಲ ಚಿತ್ರ, ವಾಯ್ಸ್ ಅನ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡಿದ್ದಾನೆ. ತಂದೆಗೇನೆ ಮಗ ಬ್ಲ್ಯಾಕ್ ಮೇಲ್ ಮಾಡಿರೋ ಘಟನೆ mandya ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ನಡೆದಿದೆ. ತನ್ನ ಮಗ ಸೇರಿ ಪ್ರಚೋದಿಸಿದವರ ವಿರುದ್ಧ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ ಈ ತಂದೆ. ಆರೋಪಿಗಳಾದ ಪ್ರಣಬ್, ಮಹೇಶ್, ಈಶ್ವರ್, ಪ್ರೀತಮ್ ಬಂಧಿತ ಆರೋಪಿಗಳು. ಆರೋಪಿಗಳಿಗೆ ನ್ಯಾಯಾಂಗ ಬಂಧನ ವಿಧಿಸಿದೆ ನ್ಯಾಯಾಲಯ.
ಅಂಥವರೇ ಅವನ ಜೊತೆಗೆ ಪ್ರಚೋದನೆ ಕೊಟ್ಕೊಟ್ರು. ಇಲ್ಲಿ ಮದ್ದೂರು ರವಿ ಅಂತ ಒಬ್ಬ ಇದ್ದಾರೆ, ಹಳೆ ಒಕ್ಕಲಿಗರ ಬೀದಿ ಪಕ್ಕದಲ್ಲಿ ಮಠಮನೆ ಬೀದಿಲಿ, ಅವರು ನಮ್ಮ ಮನೆ ಹಾಳು ಮಾಡಿದ್ರು, ಅವ್ರ ಜೊತೆಗೆ ಸೇರಿದ್ರು. ಒಬ್ಬ ಸುನೀಲ್ ಕುಮಾರ್ ಅಂತ ಇದ್ದಾನೆ ಸೋಮೇಗೌಡರು ಬೀದಿ, ಅವನ ಜೊತೆಗೆ ಸೇರ್ಕೊಂಡವನೆ. ನೆಕ್ಸ್ಟ್ ಅವ್ರಿಗೂ ಅವ್ರದ್ದು ಏನೇನು ಪಾತ್ರಗಳು ತೋರಿಸಿ ಇಂಪ್ಲೀಟ್ ಮಾಡ್ತೀವಿ, ಅವ್ರನ್ನ ಅದಕ್ಕೆ ಸೇರ್ಪಡೆಗೊಳಿಸ್ತೀವಿ. ಮತ್ತು ಸುಪ್ರೀತ್ ಅಂತ ನಮ್ಮ ಅಕ್ಕನ ಮಗ, ನಮ್ಮ ಅಣ್ಣನ ಮಗ ವರುಣ್ ಅಂತ, ನಮ್ಮ ಅಣ್ಣ ಎಲ್ಲವೂ ಸೇರ್ಕೊಂಡು ನಂದೊಂದು 30 ಕೋಟಿ ಆಸ್ತಿ ಹೊಡಿಬೇಕು ಅಂತ ಅಂದ್ಬಿಟ್ಟು ಪಿತೂರಿ ಮಾಡಿ ಅವರೆಲ್ಲ ಸೇರಿ ಇವನು 5 ಕೋಟಿ ಕೊಡ್ದವ್ರೆ ಈ ಥರ ಬಿಡ್ತೀನಿ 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 ಅಂತ ಎಲ್ಲರೂ ವಾಟ್ಸಪ್ ಹಾಕ ಬರ್ತಿದ್ದ. ನಾವು ತಡೆದು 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 ಸಮಾಧಾನವಾಗಿದ್ದು ಕಂಪ್ಲೇಂಟ್ ಕೊಡಬಾರ್ದು ಅಂತ ಮೊನ್ನೆ ದಿವಸ 31ನೇ ತಾರೀಕು 8:30 ಗಂಟೆಯಲ್ಲಿ ಉದಯ್ ಅವರ ಪುರಸಭೆ ವಾಟ್ಸಪ್ ಗ್ರೂಪ್ಗೆ, MLA ಅವರ ಗ್ರೂಪ್ಗೆ ಹಾಕಿ ಇವನು ಈಶ್ವರನ ಕೈಲಿ ಹೇಳಿ ಅಪ್ಲೋಡ್ ಮಾಡಿಸಿ ರವಿ ಅನ್ನೋ ಇದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟಿರೋದು. ಹಳೆ ಒಕ್ಕಲಿಗರ ಶ್ರೀನಿವಾಸನ ಮಗ ರವಿ ಅಂತ ವಿಡಿಯೋ ಅಪ್ಲೋಡ್, ನನ್ನ ಖಾಸಗಿ ಥರದ್ದು ಖಾಸಗಿ ವಿಡಿಯೋಗಳನ್ನ ಯಾವುದೋ ಒಂದು ಮಹಿಳೆ ಚಿತ್ರನ ಸೇರಿಸಿ ನನಗೆ ಎಡಿಟ್ ಮಾಡಿ ಕೆಲವು ಮಾಫ್ ಮಾಡಿ ಕೆಲವೊಂದಿದ್ದನ್ನ ಆಡಿಯೋ ಕರೆಗಳನ್ನ ಜೊತೆಗೆ ಸೇರಿಸಿ. ನಾನು ರಾಣೇಶ್ವರ ಬಿಲ್ಡರ್ಸ್ ಆ್ಯಂಡ್ ಟೌನ್ಶಿಪ್ ಡೆವಲಪರ್ಸ್ನ MD. ನಾನು ಮದ್ದೂರು ಟೌನಲ್ಲಿ 30 ವರ್ಷದಿಂದ ವಾಸ ಇದ್ದೀನಿ. ನಾನು ಕಡಿಮೆ ದುಡ್ಡಲ್ಲಿ ಮನೆ ಕಟ್ಟಿ ಮಾರಾಟ ಮಾಡುವಂಥ 9 ಲಕ್ಷಕ್ಕೆಲ್ಲ ಮನೆ ಕೊಟ್ಟಿದ್ದೀನಿ. ನನ್ನ ಮಗನ ಹೆಸರಿಗೆ ಒಂದು 6 ಕೋಟಿ ಆಸ್ತಿ ಮಾಡಿದ್ದೆ. ಅದ್ರೊಂದು 2 ಕೋಟಿ ಆಸ್ತಿ ಸೇಲ್ ಮಾಡ್ಕೊಂಡವನೆ. ಈ ಜೂಜು ಬಿದ್ದು, ಶೇರ್ ಮಾರ್ಕೆಟು, ಸಿನಿಮಾ ಸೋಕಿಗೆ ಬಿದ್ದು ಇನ್ನೊಂದು 4 ಕೋಟಿ ಆಸ್ತಿ ಮಾರಕ್ಕೆ ಹೋದಾಗ ನಾನು ಕೋರ್ಟಲ್ಲಿ ಇಂಪ್ಲೀಟ್ಗೆ ಅರ್ಜಿ ಹಾಕೊಂಡೆ ಅವನ ಹೆಸರಲ್ಲಿ ಇದ್ದದಕ್ಕೆ, ಇದು ನಮ್ಮದು ಪ್ರಾಪರ್ಟಿ ಅಂತ ಅಂದ್ಬಿಟ್ಟು, ಸ್ವರ್ಜಿತ ಪ್ರಾಪರ್ಟಿ. ಅದಕ್ಕೆ ಏನು ಮಾಡ್ದೆ, ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ನನಗೆ ಈ ಥರ ವಿಡಿಯೋ ಬಿಡ್ತೀನಿ, ನೀವು ದುಡ್ಡು ಕೊಡಲಿಲ್ಲ ಅಂದರೆ 5 ಕೋಟಿ ನಾನು ಸಿನಿಮಾ ತೆಗಿಬೇಕು, ಅದು ಬೇಕು, ನನಗೆ ಬೇಕೇ ಬೇಕು ಅಂತ ಚಾಲೆಂಜ್ ಮಾಡ್ಕೊಂಡು ನನಗೆ ತೇಜೋವಧೆ ಮಾಡಿ ಮಾನಹಾನಿ ಮಾಡೋ ಕೆಲಸ ಮಾಡ್ಕೊಂಡು ಎಡಿಟ್ ಮಾಡಿ ಒಂದು ವಿಡಿಯೋನ ಅದನ್ನು ಕೆಲವು ಇದನ್ನು ಮಾರ್ಕ್ ಮಾಡಿ ಎಡಿಟ್ ಮಾಡಿ ಇಟ್ಕೊಂಡು ಸಾಮಾಜಿಕ ಜಾಲತಾಣಕ್ಕೆ ಈಶ್ವರ್ ಬಿನ್ ಮರಿಯಪ್ಪ ಮತ್ತು ಇದಕ್ಕೆಲ್ಲ ಬಹುದೊಡ್ಡ ಇದಕ್ಕೆ ಕಾರಣ ಕುಮ್ಮಕ್ಕು ಕೊಟ್ಟಿದ್ದು ಗುಂಡಾ ಅಲಿಯಾಸ್ ಮಹೇಶ, ಒಳಗೆರೆಹಳ್ಳಿ ಗ್ರಾಮದವನು.
ಹ್ಞೂ ಹ್ಞೂ
ನಾವು ಕರೀಸಿ ಬರಲಿಲ್ಲ ಅಂದರೆ ನೀವು TB circle ಬನ್ನಿ, ನಾವು 50 ಜನ ಇದ್ದೀವಿ, 100 ಜೊತೆ ಏನು ಕೊಡಲಿಲ್ಲ ಅಂದರೆ ನಿಮ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೆಲ್ಲ ಹೇಳಿ 5 ಕೋಟಿ ಕೊಡಲೇಬೇಕು ಅಂತೇಳಿ ಧಮಕಿ ಹಾಕಿ ನಮಗೆ ಈ ಥರ ಇದು ಮಾಡಿರ್ತಾರೆ, ನಿಮ್ಗೆ ಏನಾದರೂ ಮಾಡೇ ಮಾಡ್ತೀವಿ ಅಂತ.
ಹ್ಞೂ
ಅದಕ್ಕೆ ನಾನು ಬಂದು ಪೊಲೀಸ್ ಸ್ಟೇಷನ್ ಪ್ರಕರಣ ದಾಖಲು ಮಾಡಿದ್ದೀನಿ.
ಹ್ಞೂ
ಅವರು ಕೋರ್ಟ್ಗೆ ಹೋದಾಗ ಬೇಲ್ ತಗೊಳ್ಳೋಕ್ಕೆ ರಿಜೆಕ್ಟ್ ಆಗಿ ನಿನ್ನೆ ಕಸ್ಟಡಿಗೆ ಹೋಗಿದ್ದಾರೆ ಸರ್, ಜೈಲಿಗೆ ಹೋಗಿದ್ದಾರೆ, mandya ಜೈಲಿಗೆ.
ಏನು ಮಾನಹಾನಿ ಸರ್?
ಮಾನಹಾನಿ ಅಂದರೆ ನನ್ನ ಖಾಸಗಿ ವಿಡಿಯೋನ ಎಡಿಟ್ ಮಾಡಿಬಿಟ್ಟು ಯಾರ್ದೋ ಪಾಪ ಮಹಿಳೆ ಸಹ ಇದು ಫೋಟೋಗಳೆಲ್ಲ ಹಾಕೊಂಡು ಎಡಿಟ್ ಮಾಡಿ ಇಟ್ಕೊಂಡು ಒಂದು ಆಡಿಯೋ ರೆಕಾರ್ಡನ್ನು ಬಿಟ್ಟು ನಮ್ಮ ಮಗ.
ಹ್ಞೂ ಹ್ಞೂ ಯಾರು ನಿಮ್ಮ ಮಗನ?